Happy wedding anniversary.
Thank you so much.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ.
ಏನಪ್ಪ ಇದು?
ರೋಸ್ ಕೊಟ್ಟು ಲವರ್ ಆಗಿರೋ ಬದಲು ಕೊತ್ತಂಬರಿ ಕೊಟ್ಟು ಗಂಡನಾಗಿರ್ವೆ. ಫಸ್ಟ್ ಏನು ಮಾಡ್ತೀವಿ ಇವಾಗ?
ಅಡುಗೆ ಮಾಡ್ತೀನಿ. ಮದ್ವೆ ಆದ್ಮೇಲೂ ಸಾಯಗಂತ ಇಂಪ್ರೆಸ್ ಮಾಡ್ಬೇಕು, ಅದು ಲವ್ ಅಂದ್ರೆ.
ಮಕ್ಕಳಾಗುತ್ತೆ ಮುಂದೆ ನೋಡಿ, ಕನ್ನಡನೇ ಬರಲ್ಲ ಅವನು.
ನನ್ ಕನ್ನಡ ಬರಲ್ಲ ನನಗೆ.
ಮದುವೆ ಬೆಂಗಳೂರಿಗೆ ಇಲ್ಲ ಇಲ್ಲ, ನೋಡಿ ನೋಡಿ ನೋಡಿ, ಹೆಂಡತಿ ಜೊತೆ ಖುಷಿಯಾಗಿ ಇಲ್ಲ ಅಂದಮೇಲೆ ಯಾವ ರೋಸ್ ಕೊಟ್ರೆ ಏನು? ರೋಸ್ ಕೊಟ್ಟವರು ಅವ್ರು ಬಿಡ್ಬೋದು, ಆದರೆ ಕೊತ್ತಂಬರಿ ಕೊಟ್ಟವರು ಯಾವುದೇ ಕಾರಣಕ್ಕೆ ಜೀವನ ಪರ್ಯಂತ ಬಿಡಲ್ಲ.
ಬರೀ ಇಂಥದೆಯಾ?
Hi guys, welcome back to my YouTube channel. So ಇವತ್ತೇನಪ್ಪ ಅಂದರೆ, ಇವತ್ತು ತುಂಬ ಸ್ಪೆಷಲ್ ದಿನ ನಮ್ಮ ಲೈಫಲ್ಲಿ. ಸೊ ಏನು ಸ್ಪೆಷಲ್ ಅಂದರೆ, ನಮ್ಮ ಮದುವೆ ಆಗಿರೋ ದಿನ, ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇವತ್ತು. ಸೊ ಹಂಗಾಗಿ ಇವತ್ತು ನಮ್ಮ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಂಭ್ರಮ. ಅಂದರೆ ಸಂಭ್ರಮ ಅಂದರೆ ನಾರ್ಮಲ್ ಡೇ ಇರೋದಕ್ಕಿಂತ ಸ್ವಲ್ಪ ಇವತ್ತು ಪೂಜೆ ಇರುತ್ತೆ. ಸೊ ಸ್ವೀಟ್ ಇರುತ್ತೆ, ಊಟ ಇರುತ್ತೆ. ಸೊ ಎಲ್ಲ ಇನ್ಮೇಲೆ ರೆಡಿ ಮಾಡಬೇಕು. ಸೊ ಪೂಜೆ ಆಯಿತು, ಪೂಜೆ ಮೇಡಮ್ ಮಾಡಿದ್ದಾಳೆ. ಸೊ ದೀಪ ನಾನು ಹಚ್ತೆ ನೋಡಿ, ಪೂಜೆ ಆಗಿದೆ. ಟೆಂಪಲ್ ಹೋಗ್ಬೇಕು. ನಿನ್ನೆ ನೈಟ್ ಹೊರಗಡೆ ಹೋಗಿದ್ದು, ಅಲ್ಲಿಂದ ಬಂದು ಮನೆಗೆ ಬಂದು ಅಲ್ಲಿ ಹೊರಗಡೆ ಹೋಗಿ ಬರೋಷ್ಟರಲ್ಲಿ ಮನೆ ಬರೋಷ್ಟರಲ್ಲಿ 1 ಗಂಟೆ. ಸೊ ನಾವು ಮಲಗೋಷ್ಟರಲ್ಲಿ 2 ಗಂಟೆ. ಮತ್ತು ಫೋನ್ ನೋಡಿ ಸ್ಟೇಟಸ್ ಹಾಕಿ ಇವಳು ವಿಶ್ ಮಾಡಿ, ಇವಳು ನನಗೆ ವಿಶ್ ಮಾಡಿ ಮಾಡೋಷ್ಟರಲ್ಲಿ 3 ಗಂಟೆ. ಮಲಗಿ ಎದ್ದೇಳೋಷ್ಟರಲ್ಲಿ ಬೆಳಗ್ಗೆ 9 ಗಂಟೆ. ಇವಾಗ ಎದ್ದು ಪೂಜೆ ಮಾಡೋಷ್ಟರಲ್ಲಿ 10-11 ಗಂಟೆ ಆಯಿತು. ಸೊ ಟೆಂಪಲ್ ಹೋಗೋಣ ಅನ್ಕೊಂಡ್ವಿ. ಸೊ ಎಲ್ಲಿ ಹೋಗಿ ಇಷ್ಟೊತ್ತಲ್ಲಿ ಹೋದರೆ ಹೋಗೋಣ. ಯಾವಾಗಲೂ ಹಂಗೆ, ಯಾವಾಗಲೂ ಕರೆಕ್ಟ್ ಟೈಮ್ಗೆ ಹೋಗಿರೋ ಒಂದು ಸಮಯನೇ ಇಲ್ಲ ನಮ್ಮ ಹತ್ರ. ಯಾವ ಟೆಂಪಲ್ ಹೋಗಲಿ ಲೇಟಾಗಿ ಇಲ್ಲ ಸಾಯಂಕಾಲನೇ ಆಗಿರುತ್ತೆ. ಯಾಕಂದ್ರೆ ನಾವು ಎದ್ದು ನಮ್ಮ ಮನೆ ಪ್ರೊಸೆಸಲ್ಲಿ ನಮ್ಮ ಪ್ರೊಸೆಸ್ ಮುಗಿಯೋಕ್ಕೆ ಅಷ್ಟೊತ್ತಾಗ್ಬಿಡುತ್ತೆ. ಸೊ ಮೇಡಮ್ ಇವಾಗ ಶಾವಿಗೆ ಪಾಯಸ ಮಾಡ್ತಾಳೆ, ಅದರ ಜೊತೆ ಏನು ಪಲಾವ್ ಮಾಡ್ತಾಳೆ. ಸೊ ಮಾಡಿಬಿಟ್ಟು ತಿಂದು ಆಮೇಲೆ ಅಲ್ಲಿಂದ ಒಂದು ಟೆಂಪಲ್ಗೆ ಹೋಗಿ, ಸೊ ನೈಟ್ ಏನಾದರೂ ಚಿಕ್ಕದಾಗಿ ಒಂದು ಕೇಕ್ ಕಟ್ ಮಾಡಿ, ಸೊ ಇವತ್ತಿನ ನಮ್ಮ ವೆಡ್ಡಿಂಗ್ ಆನಿವರ್ಸರಿನೇ ಮುಗಿಸ್ಬೇಕು ಆಗಿಂಗಿತ ಆಗಿರುತ್ತೆ. ಸೊ ಇವಾಗ ಬನ್ನಿ, ನಮ್ಮ ಮನೇಲಿ ಇವಾಗ ಏನು ಮಾಡ್ತಾರೆ ಅಡುಗೆ ಮೇಡಮು, ಮೇಡಮ್ ನಾವು ಹೆಲ್ಪ್ ಮಾಡೋಣ. ಬೇಗ ಬೇಗ ಮಾಡಿದ್ರೆ ಬೇಗ ಬೇಗ ಹೋಗ್ಬೋದು. ಫಸ್ಟ್ ಆಫ್ ಆಲ್ ಅದಕ್ಕಿಂತ ಮುಂಚೆ ಮೇಡಮ್ಗೆ ವಿಶ್ ಮಾಡೋಣ. ವಿಶ್ ಮಾಡಿದ್ರೆ ಬೆಳಗ್ಗೆ ಸರ್ ವಿಶ್ ಮಾಡೋಣ. ನೋಡಿ ಇವಾಗ ಕುಂಕುಮ ಹಾಕ್ಕಂತವಳೆ. ಸೊ ಇದು ಬಂದು ಮುಂಚೆನೇ ಇವ್ರು ನಮ್ಮ ಮನೆ ತಗೊಂಡಾಗ ಇವ್ರು ಮನೆಯವರೇ ಹೊಡ್ತಿದ್ದಾರೆ. ಹೈಟ್ ಇದೆ ಇದು. ಸೊ ಇದು ಇಲ್ಲಿ ಪೂಜೆ ಮಾಡ್ಬೇಕಂದ್ರೆ ಈ ಸ್ಟೂಲ್ ಮೇಲೆ ಹತ್ತೆ ಮಾಡಬೇಕು. ಸೊ ಎಲ್ಲ ಮನೇಲಿ ಹಂಗೆ. ಹಂಗಾಗಿ ಸೊ ಈ 2 ವರ್ಷ ಹೆಂಗೋಯ್ತು ಅನ್ನೋದೇ ಗೊತ್ತಿಲ್ಲ. ಲಾಸ್ಟ್ ಇಯರ್ ನಾವು ಟೆಂಪಲ್ಗೆ ಹೋಗಿದ್ವಿ. ಸೊ ಇಷ್ಟು ಬೇಗ ಆಗ್ಬಿಡ್ತಾ, ಎಷ್ಟು ಬೇಗ ಟೈಮ್ ಎಷ್ಟು ಬೇಗ ಹೋಗುತ್ತೆ. ಆಮೇಲೆ ಮದುವೆಯಾಗಿ 2 ವರ್ಷ ಆಯ್ತು. ಹಂಗಾಗಿ ಮೇಡಮ್ ಫಸ್ಟ್ ವಿಶ್ ಮಾಡೋಣ ಇವಾಗ. ಆಮೇಲೆ ಇದ್ದಾರೆ. ಫಸ್ಟ್ ಆಫ್ ಆಲ್
ಬಟ್ಟೆನೇ ಇಸ್ಕೊಟ್ಟಿಲ್ಲ ನನಗೆ.
ಇವಾಗ ಹೋಗ್ಬೇಕಾ? ಅದನ್ನಿದೆ ಬಟ್ಟೆನೇ ಇಸ್ಕೊಡ್ಬೇಕು ಇವಾಗ.
ಏ
ಗೈಸ್, ಮೇಡಮ್ ವಿಶ್ ಮಾಡ್ತಾ ಇದ್ದೀನಿ, happy wedding anniversary.
Thank you so much.
Guys, ಇವಾಗ ಮೇಡಮ್ ಸ್ಟಾರ್ಟ್ ಮಾಡ್ತಾರೆ ಅಡುಗೆ. ಸೊ ಇವತ್ತು ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ, ನಮ್ಮ ಮನೇಲಿ ಏನಾದರೂ ಆದರೆ ಇವಾಗ ಮಾಡೋದೇ ಒಂದು ಶಾವಿಗೆ ಪಾಯಸ, ಇಲ್ಲೊಂದು ಏನಾದರೂ ಪಲಾವ್ ಇಷ್ಟೇ.
ಮತ್ತೆ ಮತ್ತೆ ಏನು ಮಾಡ್ಬೇಕು ಹೇಳು?
ಇದು ಬಿಟ್ಟರೆ ಏನು ಗೊತ್ತಿಲ್ಲ, ಮಾಡೋಕ್ಕೂ ಬರಲ್ಲ. ಬೇರೆ ಏನು ಮಾಡೋಕೆ ಯಾವಾಗಲೂ ಎಷ್ಟು ಸರಿ ಯುಗಾದಿ ಬರಲಿ, ಪೊಂಗಲ್ ಬರಲಿ, ಏನು ಬಂದರೂ ಒಂದು ಶಾವಿಗೆ ಪಾಯಸ ಇಲ್ಲ ಒಂದು ಪಲಾವ್, ಅದೇ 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 ಅದೇ.
ಸರಿ, ಏನು? ಹಾಂ,
ಮದುವೆಯಾಗಿ 2 ವರ್ಷ ಆಯಿತು, 2 ವರ್ಷದಲ್ಲಿ ಇದು ಬಿಟ್ಟರೆ ಏನು ನೋಡಿಲ್ಲ ನಾನು.
ಇನ್ನೇನು ಮಾಡಬೇಕು
ಸ್ಪೆಷಲಾಗಿ ಹೆಣ್ಮಕ್ಳು ಎಷ್ಟು ಎಷ್ಟು ಥರ ಮಾಡ್ತಾರೆ ಅಡುಗೆ, ಅದು ಏನು ಮಾಡಲ್ಲ ನೀನು.
ಹೇಳು? ನನ್ಗೆ ಗೊತ್ತಿಲ್ಲ, ನಮ್ಮಮ್ಮ ಕಳಿಸಿಲ್ಲ.
ಅದೇ ಅದೆರಡೇ ಕಲ್ಸಿರೋದ. ಇವಾಗ ನೀನು ಇಷ್ಟಪಟ್ಟಿದ್ದೀಯಾ, ನಿಂಗೆ ಅದೇ ಬರುತ್ತೆ, ಅದೇ ಅದು ಚೆನ್ನಾಗಿ ಮಾಡ್ತೀಯಾ, ಮಾಡು, ಪರವಾಗಿಲ್ಲ, ನಾನು ಅದೇ ತಿಂತೀನಿ, ನಂಗೆ ಅದು ಇಷ್ಟ ಆಗಿದೆ.
ಏ, ನಾಟಕ ಮಾಡಬೇಡ.
ನಿಜ ಗಾಯ್ಸ್, ಚೆನ್ನಾಗಿ ಮಾಡ್ತಾರೆ ಶಾವಿಗೆ ಪಾಯಸ ಮಾತ್ರ ಚೆನ್ನಾಗಿ ಮಾಡ್ತಾರೆ. ನಾನು ಒಂದ್ಸಲ ಮೊನ್ನೆ ಟ್ರೈ ಮಾಡಿದ್ದೆ ಶಾವಿಗೆ ಪಾಯಸ ಇವಳ ಥರ ಮಾಡೋಕ್ಕಾಗಿ, ಅದು ಶಾವಿಗೆ ಪಾಯಸ ಆಗಿರಲಿಲ್ಲ, ಮುದ್ದೆ ಪಾಯಸ ಆಗಿಬಿಟ್ಟಿತ್ತು, ಮುದ್ದೆ ಮುದ್ದೆ ಗಟ್ಟಿಯಾಗಿಬಿಟ್ಟಿತ್ತು. ಯಾಕಂದರೆ ನಾವು ಎಷ್ಟು ಶಾವಿಗೆ ಎಷ್ಟು ಹಾಕ್ಬೇಕಂತಲೇ ಗೊತ್ತಾಗಿರಲಿಲ್ಲ. ಸೊ ಹಂಗಾಗಿ ಇವಳು ಕರೆಕ್ಟಾಗಿ ಮಾಡ್ತಾಳೆ, ಶಾವಿಗೆ ಪಾಯಸ ಮಾಡೋದು ಎಕ್ಸ್ಪರ್ಟು. ಸೊ ಇದೆಲ್ಲ ಎಲ್ಲಿಂದ ಕಲ್ತಿದ್ದೆ ನೀನು ಅಷ್ಟು ಪರ್ಫೆಕ್ಟಾಗಿ ಮಾಡೋದು?
ನಾನೇನು ಕಲ್ತಿಲ್ಲ, ನಂಗೆ ಬರಲ್ಲ ಅಡುಗೆ.
ಏನು ಈ ಕಡೆಯಿಂದ ಹಿಂಗೆ ನೋಡಿದ್ರೆ ನಂಗೆ ಸ್ಟೈಲಾಗಿ ಕೂದಲು ಬಿಟ್ಟಿದೆ ಸೈಡ್ಗೆ.
ಏ, ನಾನಿನ್ನೂ ತಲೆನೇ ಬಾಚಿಲ್ಲ.
ಪರವಾಗಿಲ್ಲ, ಚೆನ್ನಾಗಿದೆ. ಇಲ್ಲಿ ನೋಡಿ, ಮತ್ತು ಇದೇನು ಸ್ಟೈಲ್ ಇದೆ?
ಅದು ಹಂಗೆ ಒಂದು.
ಇದೇ ಸ್ಟೈಲ? ಇದು ಸ್ಟೈಲ್ ಅಂತಾರ?
ಹ್ಞೂ.
ಹ್ಞೂ. ಫಸ್ಟ್ ಏನು ಮಾಡ್ತೀಯ ಇವಾಗ?
ಅಡುಗೆ ಮಾಡ್ತೀನಿ.
ಅಡುಗೆ ಮಾಡ್ತೀಯ? ಅಡುಗೆ ಮಾಡ್ತೀಯ ಗೊತ್ತು, ಅಡುಗೆ ಮಾಡಿ ಎಲ್ಲ ಅಡುಗೆನೇ ಮಾಡೋದು.
ಹ್ಞೂ.
ಇವಾಗ ಏನು ಪಾಯಸನ ಫಸ್ಟು ಇಲ್ಲ ಏನದು ಪಲಾವ?
ಫಸ್ಟು ಹಾಲಿಕ್ಬೇಕು, ಆಮೇಲೆ ಎಲ್ಲ ರೆಡಿ ಮಾಡ್ಕೋಬೇಕು ಪಲಾವ್ಗೆ.
ಹಾಂ, ಎಲ್ಲ ರೆಡಿ ಮಾಡ್ಕೋಬೇಕಾ? ಹೆಂಗೋ ಲೀವ್ ಹೊಡೆದಿದ್ದೀವಿ ಇವತ್ತೊಂದು ಚಾನ್ಸ್.
ಹ್ಞೂ, ಲೀವ್ ಹೊಡೆದೆ ಮಂತೆಲ್ಲ ಇವಾಗ ಹೋಗ್ಬೇಕಲ್ವ ಮತ್ತೆ. ಸರಿ.
ಏನು ಮಾಡೋಕ್ಕಾಗಲ್ಲ, ಜೀವನ ಪೂರ್ತಿ ಕೆಲಸ ಮಾಡೋದು ಇದ್ದೇ ಇರುತ್ತೆ. ಸೊ ಅದ್ರ ನಡುವೆ ನಮಗೋಸ್ಕರ ನಮ್ಮ ಮದುವೆ ಆಗಿರೋ ದಿನ ಇವತ್ತು. ನಾವು ಇವತ್ತು ಫ್ರೀ ಆಗಿಲ್ಲ, ಇವತ್ತು ಫ್ರೀ ಆಗಿಲ್ಲ ಅಂದರೆ ಇನ್ನು ಯಾವತ್ತು ಫ್ರೀ ಆಗಿರೋಕ್ಕಾಗುತ್ತೆ? ಬೇರೆ ದಿನ ಎಲ್ಲ ಖಾಲಿ ಇರ್ತೀವಿ, ಅವಾಗ ಏನಿರಲ್ಲ, ಎಷ್ಟೋ ದಿನ ಮನೇಲಿ ಇರ್ತೀವಿ. ಸೊ ಮದುವೆ ದಿನ ನಮ್ಮ ಬರ್ತಡೇ, ಸೊ ನಾವು ಸ್ಪೆಷಲ್ ಡೇ ಇದ್ದಾಗ ಕಂಪಲ್ಸರಿ 101% ಗೈಸ್ ನಾವು ರಜೆ ತಗೊಳ್ಳೇಬೇಕು. ನೀವು ರಜೆ ತಗೊಳ್ಳಿ, ನಿಮಗೋಸ್ಕರ ನೀವು ಟೈಮ್ ಇಡಿ. ಯಾಕಂದರೆ ಜೂನ್ ಪರ್ಯಂತ ದುಡಿಯೋದು, ಕೆಲ್ಸಕ್ಕೆ ಹೋಗು ಮನೆಗೆ ಬಾ, ಕೆಲ್ಸಕ್ಕೆ ಹೋಗು ಮನೆಗೆ ಬಾ, ಇದೇ ಆಗ್ಬಿಡುತ್ತೆ ಜೀವನ. ಸೊ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳಲ್ಲ. ಹಂಗಾಗಿ ಯಾರೇ ಆಗಿರಲಿ, ಅದು ಎಷ್ಟೇ ಇದು ದುಡ್ಡಿರೋರಾಗಿರಲಿ, ದುಡ್ಡು ಇಲ್ಲದೇ ಇರೋರಾಗಿರಲಿ, ಸೊ ನಮಗೋಸ್ಕರ ನಾವು ಟೈಮ್ ಕೊಡಬೇಕು, ನಮ್ಮವ್ರಿಗೋಸ್ಕರ ನಾವು ಟೈಮ್. ಆ ದಿನ ಸ್ಪೆಷಲ್ ಡೇನ ಸ್ಪೆಷಲ್ ಆಗಿ ಅಟ್ಲೀಸ್ಟ್ ನೀವು ಎಲ್ಲಿಗೆ ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ, ಅವತ್ತೊಂದು ದಿನ ಅವ್ರ ಜೊತೆಗಿದ್ದು ಖುಷಿ ಖುಷಿಯಾಗಿರ್ಬೇಕು.
ಏ, ಬಾದಾಮಿ ತಂದೆಯಲ್ಲ?
ಬಾದಾಮಿ ಇಲ್ಲ ತಂದಿಲ್ಲ, ಬಾದಾಮಿ ಪೌಡರ್ ತಂದಿದ್ದೀನಿ. ನನಗೆ ಒಂದು ಮಜ್ಜಿಗೆ ಮಾಡಿಕೊಡ್ತೀಯಾ?
ಹೌದಾ?
ಹ್ಞೂ.
ಇಲ್ಲ, ಮಾಡ್ಕೊಡಲ್ಲ.
ಯಾವತ್ತೂ ಮಾಡಿಕೊಟ್ಟಿಲ್ಲ ಪರವಾಗಿಲ್ಲ, ಆ್ಯನಿವರ್ಸರಿ ಡೇ ದಿನ ಪರವಾಗಿಲ್ಲ ಮಾಡ್ಕೊಂಡು ಮಜ್ಜಿಗೆ
ಪರವಾಗಿಲ್ಲ, ನಾನು ಮಾಡ್ಕೊಡಲ್ಲ, ನೀನು ಮಾಡಿಕೊಡು. ಯಾವತ್ತೂ ನಾನು ಮಾಡ್ಕೊಡ್ತೀನಿ, ಇವತ್ತು ನೀನು ಮಾಡ್ಕೊಡು.
ಕೊಟ್ಟಿಲ್ಲ ನಿಂಗೆ ಎಷ್ಟೋ ಸರಿ ಮಾಡಿಕೊಟ್ಟಿದ್ದೀನಿ.
ಇಲ್ಲ ಇಲ್ಲ, ಮಾಡ್ಕೊಟ್ಟಿಲ್ಲ.
ಹೊಟ್ಟೆ ನೋವು ಅಂದಾಗೆಲ್ಲ ಮಾಡಿಕೊಟ್ಟಿದ್ದೀನಿ, ಎಷ್ಟೆಷ್ಟು ಸಾರಿ ಮಾಡಿಕೊಟ್ಟಿದ್ದೀನಿ.
ಇಲ್ಲ ಇಲ್ಲ, ಮಾಡಿಲ್ಲ.
ಸರಿ, ಇವಾಗ ನಾನು ಮಜ್ಜಿಗೆ ಮಾಡ್ತೀನಿ, ನಾನು ಕುಡಿತೀನಿ, ನೀನು ಕುಡಿಬೇಕು ಇವಾಗ.
ನೀನು ಕುಡಿದ್ರೆ ನಾನು ಕುಡಿಬೇಕು ಅಂತ ರೂಲ್ಸ್ ಇದೆ.
ರೂಲ್ಸ್ ಇದೆ, ಕುಡಿಲೇಬೇಕು. ಯಾಕಂದರೆ ಇವತ್ತು ನಮ್ಮ ಮದುವೆ ಆಗಿರೋ ದಿನ ಆಗಿರೋದ್ರಿಂದ ನೀನು ನನ್ನ ಮಾತು ಕೇಳಬೇಕು ಇವತ್ತು.
ಇಲ್ಲ, ಕೇಳಲ್ಲ, ನೀನು ಕೇಳು, ನಾನೇ ಕೇಳಲಿ?
ಅಲ್ಲ, ನಾನು ಹೇಳ್ತಿರೋದಂದರೆ ಮದುವೆ ಆಗಿ 2 ವರ್ಷ ಆಯ್ತು, 2 ವರ್ಷನೂ ನಿನ್ನ ಮಾತು ಕೇಳಿದ್ದೀನಿ. ಅಟ್ಲೀಸ್ಟ್ ಇವತ್ತೊಂದು ದಿನ ಆದರೂ ನನ್ನ ಮಾತು ಕೇಳು, ಓಕೆ?
ಇಲ್ಲ, ಇದು ಸುಳ್ಳು, ಸುಳ್ಳು.
ಇದೆಲ್ಲ ಗಂಡಂದ್ರ ಒಂದು ಮನಸಾಳದ ಮಾತು. ಯಾಕಂದರೆ ಮದುವೆ ಆಗಿರ್ತೀವಿ, ಮದುವೆ ಆದಾಗಿಂದ ಮದುವೆ ಆಗ್ತಾ ಅಂದ ಇವು ಎಷ್ಟು ವರ್ಷ, 1 ವರ್ಷ ಆಗಿರುತ್ತೆ, 2 ವರ್ಷ ಆಗಿರುತ್ತೆ, ನೀವು ಎಷ್ಟಾಗಿರುತ್ತೆ ಅಷ್ಟು ವರ್ಷ ಮದುವೆ ಆದಾಗಿಂದ ವರ್ಷ ಪೂರ್ತಿ ಹೆಂಡ್ತಿರ ಮಾತೇ ಕೇಳಿರ್ತೀವಿ. ಸೊ ಹೆಂಡ್ತಿರ ಮಾತು ಬಿಟ್ಟು ಅಂದರೆ ನಮಗಂತೂ ಒಂದು ದಿನ ಇಲ್ಲ, ಎಲ್ಲ ಇವ್ರು ಹೇಳ್ದಂಗೆ, ಎಲ್ಲ ಇವ್ರು ಹೇಳ್ದಂಗೆ, ಇವ್ರು ಹೇಳ್ದೆ ನಡಿಬೇಕು, ಇವ್ರು ಇಷ್ಟಪಟ್ಟಿದ್ದೆ ಅಡುಗೆ ಮಾಡಬೇಕು, ಎಲ್ಲ ಮಾಡಬೇಕು.
ಇದು ಎತ್ತೀರಾ?
ಸೊ ಹಂಗಾಗಿ ಅಟ್ಲೀಸ್ಟ್ ಇವತ್ತೊಂದಿನ ಆದರೂ, ಇವತ್ತು ಆ್ಯನಿವರ್ಸರಿ ದಿನ, ಮದುವೆ ಆಗಿರೋ ದಿನ, ಇವತ್ತೊಂದಿನ ಆದರೂ ನಮ್ಮ ಮಾತು ಕೇಳಕ್ಕೆ ಒಂದು ಕೇಳ ಅಂತ ಕೇಳ್ಕೊಂಡ್ರು ಇಲ್ಲ.
ಸರಿ, ಅದು ಇದು ಎತ್ಕೊಡು.
ಏನು ಏನೇನು
ಎತ್ಕೊಡೋದು ಪಾಯಸಕ್ಕೆ ಹಾಕ್ತಾರೆ. ಸಬಕ್ಕಿ.
ಹಾಂ ಸಬ್ಬಕ್ಸಿ ನೋಡಿ, ಲಾಸ್ಟ್ ಭಾಗಲ್ಲೇ ಹೇಳಿದೆ, ನಮ್ಮ ಮನೇಲಿ ಏನಾರು ಐಟಮ್ ಹೆಸರು ಗೊತ್ತಿಲ್ಲ, ಸಬ್ಬಕ್ಕಿ ಅಂತ, ಸಬ್ಬಕ್ಕಿ ಸಬ್ಬಕ್ಸಿ.
ಸಬಕ್ಕಿ. ಹ್ಞೂ.
ಸರ್ಪ್ರೈಸು ಇಟ್ಸಿಟ್ ಪಟ್ಟನೆ.
ಏನು ಏನು ಏನಪ್ಪ ಇದು?
ರೋಸ್ ಕೊಟ್ಟು ಲವರ್ ಆಗಿರೋ ಬದಲು ಕೊತ್ತಂಬರಿ ಕೊಟ್ಟು ಗಂಡನಾಗಿರ್ಬೇಕು.
ಹೌದಾ?
ಅದ್ರ
One day rose day, chocolate day, teddy day, one day ಏನಾರು ಮಾಡಿದ್ಯಾ?
ಅದೆಲ್ಲ ಏನು ಗೊತ್ತಾ, ಮದುವೆ ಆಗದೆ ಇರೋರಿಗೆ, ಲವರ್ಸ್ಗೆ ಅದನ್ನ ಹುಡುಗಿನ ಬೀಳ್ಸ್ಕೋಬೇಕಂತ ಮಾಡ್ತಾರೆ. ಸೊ ನೀನು ನನಗೆ ಮದುವೆ ಆಗಿದೆ, ನೀನು ನಮ್ಗೆ ಸಿಕ್ಕಿದೆಯಾ, ಸೊ ಹಂಗಾಗಿ ಇದೇ ನಿಂಗೆ ರೋಸ್ ಡೇ.
ಹ್ಞೂ, ಸರಿ
ಸೊ ರೋಸ್ ಕೊಡೋದಕ್ಕೂ ಕೊತ್ತಂಬರಿ ಕೊಡೋದಕ್ಕೂ ತುಂಬ ಡಿಫರೆನ್ಸ್ ಇದೆ.
ಸರಿ, ಟೈಮ್ ಆಯ್ತು, ಯಾಕೆ?
ಇದು ರೋಸ್ ಕೊಟ್ಟವರು ಅವ್ರು ಬಿಡ್ಬೋದು, ಆದರೆ ಕೊತ್ತಂಬರಿ ಕೊಟ್ಟವ್ರು ಯಾವುದೇ ಕಾರಣಕ್ಕೆ ಜೀವನ ಪರ್ಯಂತ ಬಿಡಲ್ಲ. ಅಂದರೆ ಗಂಡ ಹೆಂಡತಿಗೆ ಅಂದರೆ ಇದೇ ಸಂಕೇತ.
ಹ್ಞೂ.
ಹಂಗಾಗಿ ಹ್ಯಾಪಿ ರೋಸ್ ಡೇ, ಹ್ಯಾಪಿ ಕೊತ್ತಂಬರಿ ಡೇ, ಎಲ್ಲ ಡೇ.
ಕೊತ್ತಂಬರಿ ಡೇ, ಕೊತ್ತಂಬರಿ ಡೇ ಇರುತ್ತಾ?
ಕೊತ್ತಂಬರಿ ಡೇ ಅಂದರೆ ಇವಾಗ ಮದುವೆ ಆಗಿರೋರಿಗೆ ಇದೇ ರೋಜು, ಇದೇ ಎಲ್ಲ, ಇದೇ ಸಂಸಾರ. ಸೊ ಇದು ಎಲ್ಲನೂ ಎಲ್ಲ rose day, teddy day, sweet day, ಖಾರ ಡೇ, ಎಲ್ಲ ಡೇ.
ನೀನು ಯಾರಿಗೂ ಈಸ್ಕೊಡಕ್ ಆಗ್ದಿರೋ ಮಾತಿದೆಲ್ಲ.
ಗಾಯ್ಸ್, ಈಸ್ಕೊಡೋ ಮಾತಲ್ಲ, ಈಸ್ಕೊಡ್ತೀವಿ ನೋಡಿ. ಇವಾಗ ಮದುವೆಗಿಂತ ಮುಂಚೆ ಲವರ್ ಆಗಿರ್ತೀವಿ, ಆ ಟೈಮಲ್ಲಿ ಏನಾಗುತ್ತೆ ಅಂದರೆ, ಸೊ ಹುಡುಗಿನ ಕ್ಯಾಚ್ ಹಾಕೋಬೇಕು, ಹುಡುಗಿನ ಬೆಳೆಸ್ಕೋಬೇಕು, ಸೊ ಇಂಪ್ರೆಸ್ ಮಾಡಬೇಕು. ಸೊ ಆ ಮೈಂಡಲ್ಲಿ ಇರುತ್ತೆ, ಅವಾಗ ಖುಷಿ ಪಡಿಸ್ಕೊಂತ ಇರುತ್ತೆ.
ಹ್ಞೂ.
ಇವಾಗ ಇದೆಲ್ಲ ಮದುವೆ ಆದಮೇಲೆ ಇನ್ನೇನು ಇವ್ರು ನಮ್ಮವ್ರು ಆದಮೇಲೆ ಹಂಗಂತ ಅವ್ರಿಗೆ ಖುಷಿ ಪಡಿಸೋದಂತ ಅಲ್ಲ ಹೇಳ್ತಿಲ್ಲ.
ಹಂಗ ಇದು ನೀನು ಎಲ್ಲರ ಥರನ.
ಸೊ ಎಲ್ಲರ ಥರ ಅಂದರೆ ಇವಾಗ ಮಾಮೂಲಿ, ಇವಾಗ ಇವತ್ತು ಏನು ಸ್ಪೆಷಲ್ ಆಗಿರುತ್ತೆ ಹೇಳ? ಇವಾಗ ಮಾಮೂಲಿ ಎಲ್ಲ ಹೊರಗೋದಾಗ ಟೀ ಏನೋ ಚಾಕ್ಲೇಟ್ ತಿಂತೀವಿ, ಟೆಡ್ಡಿ ಯಾವಾಗ ನಾವು ತಗೊಂತ ಇರ್ತಾಳೆ.
ಏ, ಅದು ಕೊಡೋದಿರುತ್ತೆ ನಿನಗೆ, ನಿನ್ನ ಮಾತಲ್ಲೇ ಗೊತ್ತಾಗುತ್ತೆ ಎಲ್ಲನೂ.
ಸೊ ಅದಕ್ಕೆ ಕೊಡೋದಿರುತ್ತೆ. ಅದು ಅಂದರೆ ನಮ್ಗೆ ಹೇಳ್ತಾ ಇರೋದು ಹುಡುಗರು ಇರೋದಂದರೆ ಮದುವೆಗಿಂತ ಮುಂಚೆ ಇಂಪ್ರೆಸ್ ಮಾಡೋಕೆ ಅದೆಲ್ಲ ಕೊಡ್ಬೋದು. ಮದುವೆ ಆದಮೇಲೆ ಇನ್ನೇನಪ್ಪ ಇದೆ, ಮದುವೆ ಆದಮೇಲೆ ಮಕ್ಕಳಾಗುತ್ತೆ.
ಮದ್ವೆ ಆದ್ಮೇಲೂ ಸಾಯಗಂಟ ಇಂಪ್ರೆಸ್ ಮಾಡ್ಬೇಕು, ಅದು ಲವ್ ಅಂದ್ರೆ, ಅದು ಗಂಡ ಹೆಂಡ್ತಿ ಅಂದ್ರೆ.
ಸಹಾಯ ಗಂಡ ಇಂಪ್ರೆಸ್ ಮಾಡೋಕೆ ಇಂಪ್ರೆಸ್ ಮಾಡೋಕೆ ನಾವು ಹೊಸ್ದಾಗಿ ಲವ್ ಮಾಡ್ತಿದ್ದೀವಿ, ಲವ್ ಆಗಿರುತ್ತೆ, ಮದುವೆ ಆಗಿರುತ್ತೆ.
ಹೌದು. ನೀನು ಎಲ್ಲ ನಾರ್ಮಲ್ ಎಲ್ಲರೂ ಇರ್ತಾರೆ ಅಲ್ವಾ, ಆ ಥರ ಹೇಳ್ತಾ ಇದೀಯಲ್ಲ.
ನಾರ್ಮಲಾಗಿ ಇವಾಗ ಮಾಮೂಲಿ ಮದುವೆ ಆಗಿರೋರು, ಇವಾಗ ಮದುವೆ ಆಗಿರೋರು ಮನದಾಳದ ಮಾತು,
ಏ ಬಿಡ, ನಿನ್ಗೆ ಇನ್ನೂ ಲವ್ ಅಂದ್ರೆ ಏನಂತ ಗೊತ್ತಿಲ್ಲ ಅಷ್ಟೇ.
ಮದುವೆ ಆಗಿರೋರು ಮನದಾಳದ ಮಾತು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಸೊ ಹಂಗಾಗಿ ಸೊ ಇದು ಹೇಳ್ಬೇಕಂದ್ರೆ
ಒಂದೇ ನೀನು ಮ್ಯಾರೇಜ್ ಮುಂದೆನೂ ಏನು ಕೊಡ್ಸಿಲ್ಲ. ಮ್ಯಾರೇಜ್ ಏನು ಕೊಟ್ಟಿದೀಯ?
ಯಾಕೆ ಕೊಟ್ಟಿಲ್ಲ ಎಷ್ಟು ಸಾರಿ ಗಾಯ್ಸ್ ಗಾಯ್ಸ್ ಇವಳು ಹೆಂಗಂದೆ ಗೊತ್ತಾ, ಇವಾಗ ನಮ್ಮ ಹಾಸ್ಟ್ಲ್ ಹತ್ರ ಒಂದು ಶಾಪ್ ಇತ್ತು, ಅಲ್ಲಿ ಏನಾದರೂ ಒಂದು ಕಿಚನ್ ಇಲ್ಲ ಏನೋ ಚಿಕ್ಕ ಟೆಡಿ ಬೇರೆ ಥರ ಏನು ಇಷ್ಟ ಆಯ್ತು ಅಂದರೆ ಅದು ಕೊಡ್ಸೋವರೆಗೆ ಬಿಡ್ತಾ ಇರಲಿಲ್ಲ ಎಷ್ಟೋ ಸಾರಿ.
ನೀನು ಕಾಸು ಕೊಟ್ಟಿದ್ಯಾ?
ಹಾಂ, ನಾನೇ ಕೊಟ್ಟಿದ್ದೀನಿ, ಇನ್ಯಾರು ಕೊಟ್ಟಿದ್ದು?
ಏ ಈ ನಾಟಕ ಎಲ್ಲ ಬಿಟ್ಟು.
ನಾನು ಕೊಟ್ಟೆ ತಗೊಂಡಿದ್ದು, ನಾನು ಕೊಟ್ಟೆ ತಗೊಂಡಿರೋದು. ಸೊ ಒಂದು ಏನಾದ್ರು ಇಷ್ಟಪಟ್ಟಂದರೆ ಅದು ಇವಳು ಹೋಗಿರೋ ಮನೆಗೆ, ನಾನು ಹಾಸ್ಟೆಲ್ ಇರ್ಬೇಕಾದ್ರೆ ಅದು ನಂಗೆ ಬೇಕಂದ್ರೆ ಬೇಕು.
ಸರಿ, ಮಿಕ್ಸಿಗೆ ಹಾಕ್ಬೇಕಾ?
ಎಷ್ಟೋ ಸಾರಿ ನೈಟೆಲ್ಲ ಹೋಗಿ ಹೋಗಿ ಇಷ್ಟಪಟ್ಟಿದ್ದು ವಿಡಿಯೋ ಕಾಲ್ ಮಾಡಿ ಹುಡ್ಕೊಂಡು ಮಾಡಲಿಲ್ಲ, ಅದು ವಿಡಿಯೋ ಕಾಲ್ ಮಾಡಿ ಸೊ ತಗೊಂಡು ಕೊಟ್ಟಿರೋದು ಎಷ್ಟೋ ಇದೆ.
ಹ್ಞೂ. ಇದು ಸುಳ್ಳು ಸುಳ್ಳು ಸುಳ್ಳು.
ಸೊ ಮದುವೆಗಿಂತ ಮುಂಚೆ ನಾನು ತುಂಬ ಕೊಟ್ಟಿದ್ದೀನಿ, ಟೆಡಿ ಬೇರ್ ಕೊಟ್ಟಿದ್ದೀನಿ, ಚಾಕ್ಲೇಟ್ ಕೊಟ್ಟಿದ್ದೀನಿ.
ಕೊಟ್ಟಿಲ್ಲ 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 ಕೊಟ್ಟಿಲ್ಲ.
ನಿನ್ನ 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 ಇದು ಒಂದು ಇದೆಯಲ್ಲ, ಇದು ಅದೊಂದು ಪ್ರೀತಿ, ಪ್ರೀತಿ ಮನಸ್ಸಲ್ಲಿರಲಿ, ಅದು ಹೊರಗೆ ವ್ಯಕ್ತಪಡಿಸ್ಬೇಡ.
ಯಾವುದು? ಹ್ಞೂ. ಇಲ್ಲ, ನಾನು ವ್ಯಕ್ತಪಡಿಸ್ತೀನಿ.
ವ್ಯಕ್ತಪಡಿಸ್ತೀಯಾ?
ಸರಿ, ನೀನು ಅದು ಬೇಗ ಮಿಕ್ಸಿಗೆ ಹಾಕು.
ಯಾವುದು ಇದು ಮಿಕ್ಸಿ ಹಾಕ್ಬೇಕಾ?
ಹ್ಞೂ.
ಸೊ ನೋಡಿ ಗಾಯ್ಸ್, ಮದುವೆಗೂ ಮದುವೆ ಆಗದಿರೋ ವ್ಯತ್ಯಾಸ ಏನಂದರೆ, ಸೊ ಮದುವೆ ಲವರ್ಸ್ ಆಗಿರ್ಬೇಕಾದ್ರೆ ನೋಡಿ ಇದೆಲ್ಲ ಮಾಡೋಕ್ಕಾಗಲ್ಲ. ಮದುವೆ ಆದಮೇಲೆ ಇದರಲ್ಲೇ ನಾವು ಖುಷಿ ಪಡೋಕ್ಕಾಗುತ್ತೆ. ಅಡುಗೆ ಮಾಡ್ತಾರೆ, ಅಡುಗೆಗೆ ಹೆಲ್ಪ್ ಮಾಡಬೇಕಾಗುತ್ತೆ. ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದೇ ಎಲ್ಲ. ರೋಸ್ ಡೇ ರೋಸ್ ಕೊಡೋದಕ್ಕಿಂತ, ಟೆಡಿ ಬೇರ್ ಕೊಡೋದಕ್ಕಿಂತ, ಚಾಕ್ಲೇಟ್ ಕೊಡೋದಕ್ಕಿಂತ, ಸೊ ಅದೆಲ್ಲಕ್ಕಿಂತ ಮುಖ್ಯ ಯಾವುದಂದರೆ ಅವ್ರ ಜೊತೆ ಇದ್ದು ನಾವು ಅವ್ರಿಗೆ ಹೆಲ್ಪ್ ಮಾಡಿ, ಅಡುಗೆಲ್ಲ ಹೆಲ್ಪ್ ಮಾಡಿ ಅವ್ರ ಜೊತೆ ಖುಷಿ ಖುಷಿಯಾಗಿದ್ದರೆ ನನ್ನ ಪ್ರಕಾರ ಅಷ್ಟು ಸಾಕು ಅನ್ಸುತ್ತೆ ಮದುವೆ ಆಗಿರೋರಿಗೆ. ಹೆಂಡ್ತಿ ಜೊತೆ ಖುಷಿಯಾಗಿ ಇಲ್ಲ ಅಂದಮೇಲೆ ಯಾವ ರೋಸ್ ಕೊಟ್ರೇನು, ಯಾವ ಟೆಡಿ ಬೇರ್ ಕೊಟ್ರೇನು, ಎಲ್ಲ ವೇಸ್ಟು, ಅದೆಲ್ಲ ವೇಸ್ಟು.
ಏ ನೀನು ಇದು ಈಸ್ಕೊಡಕ್ಕಾಗ್ದಿರೋ ಮಾತುಗಳು, ಈಸು ಕೊಡಕ್ಕಾಗ್ದಿರೋ ಮಾತುಗಳು.
ಹೆಂಡ್ತಿ ಜೊತೆ ಖುಷಿಯಾಗಿ ಏನು ಗಾಯ್ಸ್ ಅದೆಲ್ಲ ಅವ್ರ ಕೇಳಿಸ್ಕೊಬೇಡಿ. ಹೆಂಡ್ತಿ ಜೊತೆ ಖುಷಿಯಾಗಿದ್ದು ಅವಳ ಮುಖದಲ್ಲಿ ಖುಷಿ ತರಿಸ್ಬೇಕು, ಅದೇ ನನ್ನ ಪ್ರಕಾರ ಎಲ್ಲ ಅಂದೆ.
ಏ ನೀನ್ ಮಿಕ್ಸಿಗೆ ಹಾಕು, ಇದು ಮಾತಾಡ್ಕೊಂಡೇ ಇದ್ಬಿಡ್ಬೇಡ.
ಸೊ ಓಕೆ ಗಾಯ್ಸ್, ಇವಾಗ ನಮ್ಮ ಮನೇಲಿ ಮೇಡಮ್ ಹೆಲ್ಪ್ ಮಾಡೋಣ. ಸೊ ಬನ್ನಿ, ಆಮೇಲೆ ನಾನು ಕುಂತಿದ್ದೀನಿ, ಓಕೆ ಕೂತಿದ್ದೀನಿ. ಸೊ ತಲೆ ನೀರು ಹಾಕಿದ್ದಾಳೆ. ಹಾಂ, ಇವರಿಗೆಲ್ಲ ಏನು ಹೇಳ್ಬೇಕು ನೋಡಿ, ನೀರು ಹಾಕಿದ್ರೆ ಕೂತವ್ರು ನೀರು ಹಾಕ್ತೀಯಲ್ಲ, ಏನು ಅನ್ಸಲ್ವ ನಿಂಗೆ?
ಏ
ಹಾಂ, ಇವಾಗ ಅದು ಇಂಪಾರ್ಟೆಂಟಾ ಗ್ಲಾಸ್ ಕ್ಲೀನ್ ಮಾಡೋದು?
ಹ್ಞೂ.
ಇವಾಗ ಅಲ್ಲಿ ಮೇಡಮ್ ಫೋಟೋ ತೆಗಿಬೇಕನ್ನ ಅದಕ್ಕೆ ಕ್ಲೀನ್ ಮಾಡ್ತಾಳೆ.
ಏನಿಲ್ಲ, ಅದರಲ್ಲಿ ಹೇಲೆಲ್ಲ ಕಟ್ಟಿದ್ದೆ ನೀನು.
ಮತ್ತು ಇನ್ನೇನಕ್ಕೆ ಅಂತ ಕ್ಲೀನ್ ಮಾಡ್ತೀವಿ? ಏನ ಹೇಲ್ ಬಾಯಲ್ಲಿ ಒಳ್ಳೆ ಮಾತು ಬರಲಿ ಇವತ್ತು ಏನೋ ಸರಿ, ಇವತ್ತಾದರೂ ಒಂದೇನೋ ಚೆನ್ನಾಗಿ ಮಾತಾಡು.
ಹೇಲ್. ಹಾಂ, ಎಸ್ ಹೇಲ್.
ಇವತ್ತು ಅದೇ ಮಾತಾ. ನಿಂಗೆ ಗೊತ್ತಾ, ಇದು ಕ್ಲೀನ್ ಆಗ್ಬೇಕಂದ್ರೆ ಬಟ್ಟೆಯಿಂದಲ್ಲ, ಪೇಪರ್ ತಗೋ, ಓಕೆ?
ಪೇಪರ್ ತಗ ತಗ ತಗ,
ನ್ಯೂಸ್ ಪೇಪರಿಂದ ಕ್ಲೀನ್ ಮಾಡಿದ್ರೆ ಫುಲ್ಲಾಗಿ ನೀಟಾಗುತ್ತೆ. ಅಷ್ಟು ಏನು ತಲೆ ಬುದ್ಧಿ ಇಲ್ಲ ಏನಿಲ್ಲ, ಅದು ಯಾಕೆ ಬದುಕ್ತಿರೋ ನಿಮ್ಮಂಥವ್ರು, ಸಾಕಾಗ್ಬಿಟ್ಟೈತಿ.
ನ್ಯೂಸ್ ಪೇಪರ್ ತಗ.
ಅಷ್ಟು ಗೊತ್ತಾಗಲ್ಲ ಅಂದರೆ
నేను మా అమ్మ ప్రేమ చూసుకొని
ಇನ್ನೇನಕ್ಕೆ ನೀವೆಲ್ಲ ನರ್ಸಿಂಗ್ ಓದಿರೋದು? ಆಯಿತಾ?
ಏ ಹೋಗಂಗೆ ಹುಚ್ಚು ನನ್ನ ಮಗ.
ಯಾಕೆ ಇನ್ನೂ ಆಗಿಲ್ಲ ಗಾಯಸ್? ಏನು ಗೊತ್ತಾ, ಟೈಮ್ ಅಲ್ಲ 12 ಗಂಟೆ. 12 ಗಂಟೆ ಆದರೂ ನಮ್ಮ ಮನೇಲಿ ಯಾರು ಬೇರೆ ದಿನ ಹೋಗ್ಲಿ, ಆ್ಯನಿವರ್ಸರಿ ಡೇ ಏನೋ ಇಟ್ಬಿಟ್ಲು ಬಾಯಲ್ಲಿ
ಅದು ತಿನ್ಬೇಕು.
ನೋಡಿ. ಈ ಥರ ಮಾಡ್ತಾಳೆ ಇವ್ರು. ಹೆಂಗಂದ್ರೆ ನಂಗೆ ಇಷ್ಟ ಇರಲ್ಲ, ಫೋರ್ಸ್ ಮಾಡ್ತೀನಿ ಸ್ವಲ್ಪ ತಿನ್ಲೇಬೇಕು ನೀನು ಇವಾಗ ಅನ್ನೋದು. ನಂಗೆ ಇಷ್ಟ ಇರಲ್ಲ, ಇಷ್ಟ ಇಲ್ಲ ಅಂದ್ರೂ ಏನಾರ ಹಾಕೋಣ ನೋಡ್ರ, ಈ ಥರ ಆಟಗಳು ಆಡೋದು ಇವಳು.
ತಿನ್ನು ತಿನ್ನು, ಇವಾಗ ತಿಂದಿಲ್ಲ ಅಂದರೆ ಅಷ್ಟೇ.
ಹಾಂ, ಇದು ಇದೇ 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 ಮಾಡೋದು ನೋಡಿ. ಅದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ,
ನೀನು ನಾಟಕ ಇಡ್ಸಿ ಸರನ.
ನಿಜ ತಿಂದೆ ನೋಡು.
ಆನು.
ಹಾಂ, ಅದು ನುಂಗ್ದೆ ಫಸ್ಟೇ ಇದ್ದು.
ಕರ್ಬೇವಲ್ಲಿ.
ನುಂಗ್ದೆ, ಒಳಗಡೆ ಹೋಯ್ತು ನೋಡ್ತೀಯಾ?
ಸರಿ, ಅಲ್ಲಿ ನೋಡಿ ಬಿದ್ದಿದೆ.
ಬಾ. ಎಲ್ಲಿ?
ಅಲ್ಲಿ.
ಅದೇ ಅದೇ, ಅದು ಬೆಳಗ್ಗೆ ಹಾಕಿರೋದು.
ತೆಗಿ.
ಏನು ತೆಗಿ? ಈ ಬಾಂಗ್ಡ ತಗೊಂಡು
ಬುಜಿ.
ನೋಡಿ ಗೈಸ್, ಇದು ಕರ್ಬೇವು ತಿನ್ನಂತೇಳಿ. ಯಾರಾದ್ರೂ ಕರ್ಬೇವು ತಿನ್ನು, ಹಸಿ ಕರ್ಬೇವು ತಿನ್ನು, ಅದು ಫ್ರೈ ಮಾಡೋದು ಕರ್ಬೇವು ತಿನ್ಬೇಕಂತ ಹಂಗೆ ಬಾಯಲ್ಲಿ.
ಸರಿ, ಆನಿಯನ್ ಕಟ್ చేసి ಬಜ್ಜಿ.
ಇಲ್ಲಿ ನೋಡಿ, ನೀರು ನೀರು ಹೆಂಗೆ ಇರ್ತೈತೆ ತಲೆಯಲ್ಲಿ ನೋಡಿ ನೋಡಿ. ಕ್ಲೀನ್ ಮಾಡಿದ್ರೆ ಹೊಡಿತಾಳೆ ನೋಡಿದ್ರೆ. ಇದು ಇವಳು ಆ್ಯನಿವರ್ಸರಿ ಡೇ ರೋಸ್ ಆ್ಯನಿವರ್ಸರಿ ದಿನಾನು ಹಿಂಗೆ ಮಾಡ್ತಾಳೆ ಇವಳು.
ಕ್ಲೀನ್ ಮಾಡ್ತಾರೆ. ಸರಿ, ಅದು ಇದು ಮಾಡು.
ಬಜ್ಜಿ ಗಿಜ್ಜಿ ಎಲ್ಲ ಟೈಮ್ ಆಗುತ್ತೆ, ಹೋಗೋಣ ಇವಾಗ.
ಬಜ್ಜಿ ಅಂದರೆ ಬಜ್ಜಿ ಅಲ್ಲ ಇದು.
ಏನು?
ಮೊಸರು ಬಜ್ಜಿ.
ಮೊಸರು ಬಜ್ಜಿ, ಮೊಸರು ಬಜ್ಜಿ ಅಂತ ಹೇಳಿ, ಅದೇನು ಬಜ್ಜಿ ಅಂತ ಬಜ್ಜಿ ನಾನು ಇನ್ನು ಬಜ್ಜಿ ಮಾಡ್ಕೊಂಡು ಹೋಗೋಷ್ಟರಲ್ಲಿ 5 ಗಂಟೆ ಇಲ್ಲ ಆಗುತ್ತೆ, ಹೋಗಲ್ಲ.
ಹ್ಞೂ ಸರಿ, ಬೇಗ ಮಾಡು. ಮುಗೀತು. ನೀನು ಕ್ಯಾರೆಟು ಮತ್ತು ಇದು ಕಟ್ ಮಾಡಿ ಹಾಕೋದಕ್ಕೆ ಅಷ್ಟೇ.
ಏನೇನು?
ಕ್ಯಾರೆಟು ಮತ್ತು ಆನಿಯನು.
ಸಾಕಾ?
ಹ್ಞೂ.
ಅದು ಇವಾಗ ವಿಸಿಲ್ ಬಂತ ಕರೆಕ್ಟಾಗಿ? ಎಷ್ಟು ವಿಸಿಲ್ ಬಿಟ್ಟಿದೆ?
ಒಂದು.
ಒಂದೇ ಒಂದಕ್ಕೆ ಆಗಿರುತ್ತಾ? ಪಕ್ಕ ಆಗಿರಲ್ಲ ನನ್ನ ಪ್ರಕಾರ ನೋಡು.
ಅಯ್ಯೋ, ಆಗಿಲ್ಲ ಅಂದರೆ ಹೋಗಪ್ಪ. ನೀನು ಮಾಡ್ಬಾ ಫಸ್ಟು ಆನಿಯನ್ಸು ಮರಿ ಅದು ತುರ್ಕ.
ನೋಡಿ, ಕನ್ನಡನೇ ಬರಲ್ಲ ಅವನು.
ಹಾಂ, ನಾನು ಕನ್ನಡ ಬರಲ್ಲ ನಿಂಗೆ.
ಮದುವೆ ಬೆಂಗಳೂರಿಗೆ ಇಲ್ಲ ಇಲ್ಲ, ನೋಡಿ ನೋಡಿ ನೋಡಿ, ನನ್ನ ಮೇಲೆ ಅಟ್ಯಾಕ್ ಅಟ್ಯಾಕ್ ಮಾಡಿದಾರೆ.
ಏ ಸರಿ.